ನಮಸ್ತೆ, ನಾನು ನಿಮ್ಮ ರಾಧಮ್ಮ ಜನಸ್ಪಂದನ ಸಂಸ್ಥೆ, ನಮ್ಮ ಆಲೂರಲ್ಲಿರುವಂತಹ ಒಂದು ರಾಧಮ್ಮ ಜನಸ್ಪಂದನ ಸಂಸ್ಥೆಯ ಅಧ್ಯಕ್ಷರಾದ ಹೇಮಂತ್ ಕುಮಾರ್. ಸಮಸ್ತ ಮಲೆನಾಡು ಭಾಗವಾದ ಎಲ್ಲ ರೈತಾಪಿ ವರ್ಗದವ್ರಿಗೆ ಮತ್ತು ಕೃಷಿ ಕಾರ್ಮಿಕರು ಮತ್ತು ಯಾರ್ಯಾರು ಕಾಡು ಆನೆ ಬಗ್ಗೆ ತತ್ತರಿಸಿ ಹೋಗಿದ್ದೀರೋ ಅವರಿಗೆಲ್ಲರಿಗೂ ಕೂಡ ಒಂದು ಅತಿ ಅಮೂಲ್ಯವಾದ ಒಂದು ವಿಷಯವನ್ನು ಗಮನ ಸೆಳೆಯಕ್ಕೆ ಬಯಸ್ತೀನಿ. ನೋಡಿ, ಸಮಸ್ಯೆ ಇದೆ ಅನ್ನೋದು ಎಲ್ಲರಿಗೂ ಗೊತ್ತಿದೆ. ನಿರಂತರವಾಗಿ ಎಲ್ಲರ ಬಾಯಿನಲ್ಲೂ ಕೂಡ ಸಮಸ್ಯೆ ಬಗ್ಗೆ ಪರಿಹಾರ ಬೇಕು, ಸಮಸ್ಯೆ ಬಗ್ಗೆ ಸರ್ಕಾರ ಕೂಡಲೇ ಸ್ಪಂದಿಸಬೇಕು ಅಂತ ಕೂಡ ನಾವು ಬಯಸ್ತಾ ಇದ್ದೀವಿ. ಆದರೆ ತಾವೆಲ್ಲರ ಗಮನಕ್ಕೊಂದು ವಿಷಯವನ್ನು ನಾನು ತರ್ತಾ ಇದ್ದೀನಿ. ಇತ್ತೀಚೆಗೆ ಕಳೆದ 4 ವಾರಗಳ ಹಿಂದೆ ಮನ್ ಕಿ ಬಾತ್ ಕಾರ್ಯಕ್ರಮದಲ್ಲಿ ನಮ್ಮ ದೇಶದ ಪ್ರಧಾನಿಯಾದಂಥ ಶ್ರೀಯುತ ನರೇಂದ್ರ ಮೋದಿಯವರು ಮಾನವ ಮತ್ತು ಕಾಡು ಆನೆ ಸಂಘರ್ಷ ಏನಿದೆಯಲ್ಲ, ಮತ್ತು ಬೆಳೆಹಾನಿ, ಕಾಡು ಆನೆಗಳಿಂದ ಆಗುವಂಥ ಬೆಳೆಹಾನಿ ಇದೆಯಲ್ಲ, ಅದರ ಬಗ್ಗೆ ಜನರೇ ಒಂದು ತಂಡವನ್ನು ಕಟ್ಕೊಂಡು ಒಂದು NGO ಥರ ಒಂದು ಸಂಸ್ಥೆಯನ್ನು ಹುಟ್ಟಾಕಿ ಹಾತಿ ಬಂಧು ಅಂತ ಹೋರಾಟ ಮಾಡಿ ಅದರಲ್ಲಿ ಯಶಸ್ವಿಯಾಗಿದ್ದಾರೆ. ಯಾವುದೇ ಮಾನವ ಮತ್ತು ಆನೆಗಳ ನಡುವೆ ಆ ಭಾಗದಲ್ಲಿ ಸಂಘರ್ಷ ಆಗ್ತಾಯಿಲ್ಲ, ಸಾವು ನೋವುಗಳಾಗ್ತಾಯಿಲ್ಲ, ಮತ್ತು ಬೆಳೆಗಳು ನಷ್ಟವಾಗ್ತಾಯಿಲ್ಲ. ಇದು ಅಸ್ಸಾಂ ರಾಜ್ಯದಲ್ಲಿ ಹಾತಿ ಬಂಧು ಅಂತ ಜನರೇ, ಹಾತಿ ಬಂಧು ಅಂತಂದರೆ ಹಾತಿ ಅಂದರೆ ಆನೆ ಅಂತ, ಬಂಧು ಅಂದರೆ ಸ್ನೇಹಿತ ಅಂತ, ಹಾತಿ ಬಂಧು ಅಂದರೆ ಆನೆಗೆ ನಾವು ಸ್ನೇಹಿತರಾಗ್ತೀವಿ ಅಂತ ಜನರೇ ಅಲ್ಲಿ ನೆಪಿಯರ್ ಅಂತ ಒಂದು ಹುಲ್ಲನ್ನು ಬೆಳೆದು, ಆನೆಗೆ ಇಷ್ಟವಾದಂಥ ಹುಲ್ಲುಗಳು ಅದನ್ನು ಬೆಳೆದು, ಎಲ್ಲಿ ಕಾಡು ಆನೆಗಳು ಎಲ್ಲಿ ಪ್ರವೇಶ ಮಾಡ್ತಾವಲ್ಲ ಆ ನಕ್ಷೆ ಇದೆಯಲ್ಲ, ಆ ನಕ್ಷೆಯನ್ನು ಮ್ಯಾಪಿಂಗ್ ಮಾಡಿ ಅರಣ್ಯ ಇಲಾಖೆಯನ್ನು ಮ್ಯಾಪಿಂಗ್ ಮಾಡಿರ್ತಾರಲ್ಲ, ಅಲ್ಲಿ ರೈತರೇ ತಮ್ಮ ಸ್ವಂತ ದುಡಿಮೆಯಿಂದ, ತಮ್ಮ ಸ್ವಂತ ದುಡಿಮೆಯನ್ನು ಇಟ್ಟು ಅವರೇ ವೈಯಕ್ತಿಕವಾಗಿ ಎಲ್ಲ ಬರುವಂಥ ಖರ್ಚುಗಳನ್ನು ಬೇಯಿಸ್ಕೊಂಡು ತನ್ನನ್ನು ಖರ್ಚುಗಳನ್ನು ವೆಚ್ಚವನ್ನು ಮಾಡಿ ಅದನ್ನು ಬೆಳೆದು, ಅದು ಬೆಳೆ ಕೇವಲ 5ರಿಂದ 6 ತಿಂಗಳೊಳಗೇ ಸಂಪೂರ್ಣವಾಗಿ ಬರುತ್ತೆ, ಬೆಳೆದು ಯಶಸ್ವಿಯಾಗಿ ತಡೆದಿದ್ದಾರೆ ಅಂತ ಪತ್ರಿಕೆಯಲ್ಲೂ ಬಂದಿದೆ. ನಂಗಾವು ಅನ್ನೋ ಜಿಲ್ಲೆ ಅದು, ಅಸ್ಸಾಂನ ನಂಗಾವು ಅನ್ನೋ ಪ್ರದೇಶ ಅದು. ಆ ಪ್ರದೇಶದಲ್ಲಿ ಹಾತಿ ಬಂಧು ಅಂತ ತಂಡವನ್ನು ಮಾಡಿ ಅಲ್ಲಿ ಆನೆಗೆ ಬೇಕಾಗಿರೋದು, ಕಾಡು ಪ್ರಾಣಿಗಳಿಗೆ ಬೇಕಾಗಿರೋದು ಆಹಾರ ಮತ್ತು ನೀರು. ಮೊದಲು ಅದಕ್ಕೆ ಆದ್ಯತೆ ಕೊಟ್ಟರೆ ಮಾನವ ಮತ್ತು ಆನೆಗಳ ನಡುವೆ ಯಾವುದೇ ಸಂಘರ್ಷ ಬರೋದಿಲ್ಲ ಅಂತ ಇದು ಒಂದು ಟೆಕ್ನಿಕಲ್ ಅಂಶ ಅನ್ನು ಅರ್ಥಕೊಂಡು, ಒಳಗಿನ ಓದಿನ ಒಳಾಂಗಣವನ್ನು ಅರ್ಥ ಮಾಡಿಕೊಂಡು ಅಲ್ಲಿ ಜನರಿಗೆ ಎಲ್ಲರಿಗೂ ಕೂಡ ಅವ್ರಿಗೆ ಅದ್ರ ಬಗ್ಗೆ ವಿಚಾರವನ್ನು ಮುಟ್ಟಿಸಿ ಆ ಹಾತಿ ಬಂಧುವನ್ನ NGO ಸಂಸ್ಥೆ ಕೆಲಸ ಮಾಡಿ ಯಶಸ್ವಿಯಾಗಿದೆ ಅಂತ ದೇಶದ ಪ್ರಧಾನಿ ಈ ವಿಷಯದ ಬಗ್ಗೆ ಮಾತಾಡಿದ್ದಾರೆ. ಮಾನವ ಆನೆ ಸಂಘರ್ಷ ತಡೆ ಕ್ರಮಕ್ಕೆ ಮೋದಿ ಶ್ಲಾಘನೆ. ಇದು ಪ್ರಜಾವಾಣಿ ಪತ್ರಿಕೆಯಲ್ಲೂ ಬಂದಿದೆ, ಎಲ್ಲ ಪತ್ರಿಕೆಗಳು ಕೆಲವೊಂದು ಬಂದಿದೆ, ಮತ್ತು ಯೂಟ್ಯೂಬ್ನಲ್ಲೂ ಕೂಡ ಅದ್ರ ಬಗ್ಗೆ ನರೇಂದ್ರ ಮೋದಿಯವರು ಏನು ಮಾತಾಡಿದ್ದಾರೆ ಅಂತ ಹಾಕಿದ್ರೆ ಕಂಟೆಂಟ್ ನಿಮಗೆಲ್ಲ ಸಿಗುತ್ತೆ. ಸೊ ನಾನು ಏನು ಗಮನ ಸೆಳೆಯೋಕ್ಕೆ ಇಷ್ಟಪಡ್ತೀನಿ ಅಂದರೆ, ಕಳೆದ 3 ವರ್ಷಗಳ ಮುಂಚಿತವಾಗಿಯೇ ಇದ್ರ ಬಗ್ಗೆ ಪ್ರೆಸ್ ಮೀಟ್ ಮಾಡಿದ್ದೆ. ಆನೆಗಳಿಗೆ ಬೇಕಾಗಿರೋದು ಆಹಾರ ಮತ್ತು ನೀರು. ಯಾವುದೇ ರೈಲ್ವೆ ಏನು ತಾವು ಕಂಬಿಗಳನ್ನ ಹಾಕ್ತಿದ್ದೀರಲ್ಲ, ಆ ಕಂಬಿಗಳಿಂದ ಶಾಶ್ವತ ಪರಿಹಾರ ಆಗಲ್ಲ. ನಮ್ಮ ಹಣ, ನಾವು ಕಟ್ಟುವಂಥ ತೆರಿಗೆ ಹಣ, ಸರ್ಕಾರ ಮತ್ತೆ ಅದನ್ನು ಪ್ರಾಜೆಕ್ಟ್ ಮುಖಾಂತರ ಇಲ್ಲಿ ನೆಲಕ್ಕೆ ಏನು ಚೆಲ್ತಾರೆ ಅದು ಪೋಲಾಗುತ್ತೆ. ಪ್ರಾಣಿಗಳಿಗೆ ನಾವು ಕೊಡಬೇಕಾಗಿರೋದು ಆಹಾರ, ನೀರು ಕೊಟ್ಟರೆ ಯಾವುದೇ ಮನಸ್ಸುಗಳು ಪ್ರಾಣಿಗಳದ್ದು ವಿಕೃತವಾಗೋದಿಲ್ಲ, ದಾಳಿಗೊಳಗಾಗೋದಿಲ್ಲ. ಮಾನವ ಪ್ರಾಣಿಗಳ ಹತ್ರ ಅತ್ಯಂತ ಸಂಯಮದಿಂದ ಸಹಕಾರವನ್ನು ಪ್ರಾಣಿಗಳಿಗೆ ಕೊಡಬೇಕಾಗಿದೆ. ಮದ್ದು ಮತ್ತು ಗುಂಡುಗಳನ್ನು ಪ್ರಾಣಿಗಳಿಗೆ ಸಿಡಿಸಿ ಪ್ರಾಣಿಗಳನ್ನು ಓಡಿಸ್ತೀನಿ, ಬೆದರಿಸ್ತೀನಿ ಅಂತಂದರೆ ಅದರದ್ದು ಎರಡರಷ್ಟು ಆಪತ್ತು ನಮಗೆ ಮತ್ತೆ ವಾಪಸ್ ಕೊಡುತ್ತೆ ಪ್ರಾಣಿಗಳು. ಇದು ಎಲ್ಲ ವೈಲ್ಡ್ ಲೈಫ್ ತಜ್ಞರು ಕೂಡ ಈಗಾಗಲೇ ಅಭಿಪ್ರಾಯಗಳನ್ನು ಕೊಟ್ಟಿದ್ದಾರೆ. ನಾವು ಉದಾಹರಣೆಗೆ ಒಂದು ಹೇಳ್ತೀನಿ ಕೇಳಿ, ಬನ್ನೇರುಘಟ್ಟ ಫಾರೆಸ್ಟ್ ಇರ್ಬೋದು, ನಾಗರಹೊಳೆ ಫಾರೆಸ್ಟ್ ಇರ್ಬೋದು, ಎಲ್ಲೇ ಅರಣ್ಯ ಇಲಾಖೆ ಝೋನ್ಗಳಿಗೆ ಹೋದರೆ ನಮ್ಮ ಜೊತೆ ಕೂತಿರೋಂಥ ವೆಹಿಕಲಲ್ಲಿ ಅವ್ರು ಏನು ಹೇಳ್ತಾರೆ, ಯಾರೂ ಶಬ್ದ ಮಾಡಬೇಡಿ, ಪ್ರಾಣಿಗಳು ನೋಡಿ, ಹುಲಿ ನೋಡಿ, ಆನೆ ನೋಡಿ, ಕಿರ್ಚಾಡಬೇಡಿ ಅಂತಾರೆ. ಯಾಕಂದರೆ ನಾವು ಪ್ರಾಣಿಗಳಿರುವಂಥ ಜಾಗಕ್ಕೆ ಹೋಗಿರ್ತೀವಿ. ಅಲ್ಲಿ ನಾವು ಸಫಾರಿಗೆ ಅಂತ ಹೋದಾಗ ಪ್ರಾಣಿಗಳನ್ನು ವೀಕ್ಷಣೆ ಮಾಡಿ ಕಣ್ಣನ್ನು ತುಂಬಿಸ್ಕೊಂಡು ಫೋಟೋಗಳನ್ನ ಕ್ಲಿಕ್ ಮಾಡ್ಕೊಂಡು ಅಷ್ಟೇ ವಾಪಸ್ ಬರಬೇಕು. ನಮ್ಮಿಂದ ಅವರಿಗೆ ಶಬ್ದಗಳನ್ನು ಕಿರ್ಚಾಡೋದು ಮತ್ತು ತೊಂದರೆ ಕೊಟ್ಟರೆ ಪ್ರಾಣಿಗಳೇ ನಮಗೆ ಮತ್ತೆ ಆಕ್ರಮಣ ಶೈಲಿ ಆಕ್ರಮಣ ಆಗುತ್ತೆ ಅಂತ. ಸೊ ಇದೇ ರೀತಿಯಲ್ಲಿ ಗುಂಪಿನಲ್ಲಿ ಸವಾರಿ ಮಾಡುವಂಥ, ಗುಂಪಿನಲ್ಲಿ ಟ್ರಾವೆಲ್ ಮಾಡುವಂಥ ಆನೆ ಬಳಗ ಇದೆಯಲ್ಲ, ಅದಕ್ಕೆ ಯಾವತ್ತು ಆನೆಗಳು ಒಂದು ಎರಡು ಆನೆಗಳು ಇರೋಕ್ಕೆ ಇಷ್ಟಪಡಲ್ಲ. ಅದು ತನ್ನ ಬಳಗವನ್ನು ಸಮೇತ ವಾಸ ಮಾಡ್ತವೆ, 20, 30. ಅವು ಒಂದು ಎರಡು ದಾರಿ ತಪ್ಪಿದಾಗ ತನ್ನ ಬಳಗನ ಹುಡುಕೋದಕ್ಕೋಸ್ಕರ ಹುಡುಕಾಡ್ತಿರ್ತವೆ. ಅಂಥ ಸಂದರ್ಭದಲ್ಲಿ ಎಲ್ಲೋ ಒಂದು ಪ್ರದೇಶದಲ್ಲಿ ಮದ್ದು ಮತ್ತು ಸಿಡಿಗುಂಡುಗಳನ್ನು ಸಿಡಿಸಿ ಆನೆಗಳನ್ನ ಓಡಿಸೋಕೆ ಯಶಸ್ವಿ ಆಗ್ಬೋದು. ಆದರೆ ಇನ್ನೊಂದು ಪ್ರದೇಶದಲ್ಲಿ ಆ ಮನಸ್ಸು ಆನೆದು ಪರಿಣಾಮ ಬಿದ್ದು ಆಕ್ರಮಣ ಶೈಲಿನಲ್ಲಿ ಅದು ಆನೆ ನಿಂತಿರುತ್ತೆ. ಅಲ್ಲಿ ಯಾವ್ದಾರ ಮನುಷ್ಯ ಸಿಕ್ಕಿದಾಗ ಒಂಟಿ ಆನೆ ದಾಳಿ ಮಾಡುತ್ತೆ. ಇಲ್ಲಿವರೆಗೂ ಸತ್ತಿರೋರು ಗುಂಪಲ್ಲಿ ಹೋಗುವಂಥ ಆನೆಗಳಿಂದ ಯಾರೂ ಸತ್ತಿಲ್ಲ. ಅರಣ್ಯ ಇಲಾಖೆದ ಡೇಟಾ ಇದೆ, ಸತ್ತಿರೋದೆಲ್ಲ ಕಾಡು ಆನೆ, ಒಂದು ಆನೆ, ಒಂಟಿ ಆನೆ ಅಂತ ಹೇಳ್ತಾರಲ್ಲ, ಅದು ಒಂಟಿ ಸಲಗ ಅಟ್ಯಾಕ್ ಮಾಡೇ ಸಾಯಿಸಿರೋದು. ಟೆಕ್ನಿಕಲಾಗಿ ಇವತ್ತು ನಾನೇನು ಈ ಸಂದರ್ಶನದ ಮುಖಾಂತರ ನಿಮ್ಗೆಲ್ಲರಿಗೂ ಬೆಳಕಿಗೆ ತರ್ತಾ ಇದ್ದೀನಿ ಅಂದರೆ, ಇದು ಎಲ್ಲ ಅಂಶಗಳನ್ನು 3 ವರ್ಷದ ಮುಂಚೆನೇ, ಅಂದರೆ ಇವತ್ತಿಗೆ ಕರೆಕ್ಟಾಗಿ 39 ತಿಂಗಳಾಗಿದೆ, ಇದನ್ನು ಮಾಡಿ ಸರ್ಕಾರ ಕೊಟ್ಟಿದ್ದೆ. ಮತ್ತು ಈ ಥರ ಹುಲ್ಲುಗಳನ್ನು ಬೆಳೆದು ಕುಡಿಯೋ ನೀರಿನ ವ್ಯವಸ್ಥೆ ಮಾಡಿ ನಾವು ಯಶಸ್ವಿ ಆಗ್ಬೋದು ಅಂತ ಕೂಡ ಹೇಳಿದ್ದೆ. ಆದರೆ ಯಾವುದೇ ಸರ್ಕಾರಗಳು ಇದಕ್ಕೆ ಸ್ಪಂದಿಸಿಲ್ಲ. ಕಳೆದ ಬಾರಿ BJP ಸರ್ಕಾರ ಇತ್ತು, ಅವರು ಕೂಡ ಮಾಡಿಲ್ಲ. ಮತ್ತು ಮೈತ್ರಿ ಸರ್ಕಾರ ಇದ್ದಾಗಲೂ ಕೂಡ ಮಾಡಿಲ್ಲ. ಈ ಬಾರಿ ಕಾಂಗ್ರೆಸ್ ಸರ್ಕಾರ ಇದೆ, ಯಾವ ರಾಜಕೀಯ ಪಕ್ಷಗಳು ಸ್ಪಂದಿಸಿಲ್ಲ. ಯಾಕೆ ಅಂತಂದರೆ ಇವತ್ತು ನರೇಂದ್ರ ಮೋದಿಯವರು ಹೊಗಳಿರೋದು ಅಸ್ಸಾಂನಲ್ಲಿ ಭಾರತೀಯ ಜನತಾ ಪಕ್ಷ ಸರ್ಕಾರನೇ ಇದೆ, ಅಸ್ಸಾಂನಲ್ಲಿ ಭಾರತೀಯ ಜನತಾ ಪಕ್ಷದ ಶಾಸಕರೇ ಇದ್ದಾರೆ, ಅವ್ರನ್ನ ಯಾರನ್ನೂ ಹೊಗಳಿಲ್ಲ, ತಾವು ಈ ಥರ ಸಾಧನೆ ಮಾಡಿದ್ದೀರಾ ಅಂತ. ಹಾತಿ ಬಂಧು ಅಂತ ಯಾರು ಒಂದು NGO ಕೊಟ್ಟು ಯಾರು ಒಂದು ಮಾನವ ಮತ್ತು ಆನೆಗಳ ನಡುವೆ ನಡೀತ ಸಂಘರ್ಷಣೆಯನ್ನು ತಡೆದಿದ್ದಾರಲ್ಲ, ಅವ್ರನ್ನ ಹೊಗಳಿದ್ದಾರೆ. ಸೊ ಈ ಪಾಯಿಂಟನ್ನು ನರೇಂದ್ರ ಮೋದಿಜಿಯವರು ಕೂಡ ಹೇಳಿದ್ದಾರೆ. ಪ್ರಾಣಿಗಳಿಗೆ ಬೇಕಾಗಿರುವುದು ಭಾವನಾತ್ಮಕವಾಗಿ ಏನು ಬೇಕು ಅದನ್ನು ಮನುಷ್ಯ ಅರಿತು ಅದನ್ನು ಕೊಡಬೇಕಾಗಿದೆ. ಆದರೆ ಜಾನುವಾರು ಅದು ಆಹಾರ ಬಿಟ್ಟರೆ ಬೇರೆ ಇನ್ನೇನು ಕೇಳಲ್ಲ. ಅಂದರೆ ಕೇವಲ ಆನೆಗಳ ವಿಚಾರ ಅಲ್ಲ, ಎಲ್ಲ ಪ್ರಾಣಿಗಳಿಗೂ ಕೂಡ ಅದನ್ನು ಮುಕ್ತವಾಗಿ ಮಾತಾಡಿದ್ದಾರೆ. ಒಂದು 2.5 ನಿಮಿಷ ನರೇಂದ್ರ ಮೋದಿಜಿಯವರು ಮಾತಾಡಿರೋದನ್ನು ಆಡಿಯೋ ಕ್ಲಿಪ್ಪನ್ನು ಈ ವಿಡಿಯೋ ಜೊತೆ ಅಟ್ಯಾಚ್ ಮಾಡ್ತೀನಿ. ಮತ್ತೊಮ್ಮೆ ಹೇಳ್ತಿದ್ದೀನಿ ಬಂಧುಗಳೇ, ನಾವು ಈ ಕ್ಷಣದಲ್ಲೇ ನಾವು ಜಾಗೃತರಾಗಬೇಕು. ಎಲ್ಲ ಕಾಫಿ ಬೆಳೆಗಾರರಲ್ಲೂ ಕೈ ಮುಗಿದು ಕೇಳ್ತಾ ಇದ್ದೀನಿ, ನಾವು ಈ ಕ್ಷಣದಲ್ಲೇ ಜಾಗೃತರಾಗಿ ನಾವು ಸರ್ಕಾರಗಳನ್ನು ಮತ್ತು ಶಾಸಕರುಗಳನ್ನು ಟೀಕೆ ಮಾಡೋದನ್ನ ನಿಲ್ಲಿಸಿ ನಾವು ಪರಿಹಾರ ಮಾರ್ಗವಾಗಿ ಅವರ ಜವಾಬ್ದಾರಿನ ಅವರು ಮರ್ತಿರೋದಕ್ಕೆ ಇವೆಲ್ಲ ಸಮಸ್ಯೆ ಬಂದಿರೋದು. ಯಾವುದೇ ಜನಪ್ರತಿನಿಧಿಗಳು ಇದನ್ನು ಕಾರ್ಯರೂಪವಾಗಿ ಮಾಡಬೇಕು ಅಂತಂದರೆ ಕೇವಲ ಪ್ರಾಜೆಕ್ಟ್ಗಳು ಏನಿದೆಯಲ್ಲ ಅದಕ್ಕಿಂತ ಮುಂಚಿತವಾಗಿ ಇಂತಹ ಒಂದು ಬೇಸಿಕ್, ಇದರಲ್ಲಿ ಕೋಟ್ಯಾಂತರ ರೂಪಾಯಿ ಹಣ ಖರ್ಚಾಗಲ್ಲ, ಕೋಟಿಗಿಂತ ಒಳಗಡೆ ಇರೋ ಪ್ರಾಜೆಕ್ಟು, ಆ ಹುಲ್ಲನ್ನು ಬೆಳೆಯೋದಕ್ಕೆ ಮತ್ತು ಕುಡಿಯೋ ನೀರಿನ ವ್ಯವಸ್ಥೆ ಮಾಡೋಂಥದ್ದು ಇದಕ್ಕೆಲ್ಲ ಆ ಥರ ಪ್ರಾಜೆಕ್ಟ್ಗಳನ್ನು ಫಸ್ಟ್ ಮಾಡಿದಿದ್ರೆ ಇದನ್ನು ಇಷ್ಟು ಏನು ಸಾವು ನೋವುಗಳು ಇತ್ತಲ್ಲ, ಸಾವುಗಳು ಮತ್ತು ಅಪಘಾತಗಳ ಥರ ಸಣ್ಣ ಪುಟ್ಟ ಏಟ್ಗಳಾಗ್ತದೆ, ಅದೆಲ್ಲ ತಡಿಬೋದಾಗಿತ್ತು. ನಾನು ಇವತ್ತು ಅಸ್ಸಾಂನ ನೌಗಾವ್ ಈ ಏನಿದೆ ಪ್ರದೇಶಕ್ಕೆ ಮುಂದಿನ ತಿಂಗಳು ಅಂದರೆ ಬರುವಂಥ ಮಾರ್ಚ್ ಫಸ್ಟ್ ವೀಕಲ್ಲಿ ಪ್ರಯಾಣ ಮಾಡೋದಕ್ಕೆ ಈಗಾಗಲೇ ಟಿಕೆಟ್ ಬುಕ್ ಮಾಡಿದ್ದೀವಿ. ಅದಕ್ಕೆ ಹೋಗಿ ಅಲ್ಲಿನ ವಿಡಿಯೋಗಳು ಮತ್ತು ಅಲ್ಲಿನ ನಾಗರಿಕರು ಮಾತಾಡೋಂಥ ಮಾತುಗಳನ್ನು ಕೂಡ ನಿಮ್ಮ ಮುಂದೆ ಇಡ್ತೀನಿ. ದಯವಿಟ್ಟು ಕೈ ಮುಗಿತಿದ್ದೀನಿ, ಕಾಫಿ ಬೆಳೆಗಾರರೆಲ್ಲರೂ ಕೂಡ ಸಹಕರಿಸಿ. ನಿಮ್ಮಲ್ಲೇ ದೊಡ್ಡ ಶಕ್ತಿ ಇದೆ. ಕಾಫಿ ಬೆಳೆಗಾರರು ಇವತ್ತು ಅಂತಾರಾಷ್ಟ್ರೀಯ ಸಮ್ಮೇಳನ ಮಾಡುವಂತಹ ನಮ್ಮ ಭಾಗದಲ್ಲಿ ಆಲೂರು ಮತ್ತು ಸಕಲೇಶ್ಪುರ ಎಲ್ಲ ಸೇರಿಸಿ ಒಟ್ಟಿಗೆ ಮಾಡುವಂಥ ದೊಡ್ಡ ಶಕ್ತಿ ಇದೆ. ಮತ್ತು ನಮ್ಮ ಬೇಲೂರು ಕೂಡ ಬಿಕ್ಕೋಡು, ಅಲ್ಲೂ ಕೂಡ ಅರಳಿ ಭಾಗದಲ್ಲೂ ಸಮಸ್ಯೆ ಇದೆ. ಇವತ್ತು ನಮ್ಮ ಮನೆ ದೇವರು ಆಡಿಬೈಲು ರಂಗನಾಥ ಸ್ವಾಮಿ ಕೆಳಗಡೆ ಆಡಿಬೈಲಲ್ಲಿ ಒಬ್ಬರು ತೀರೋಗಿದ್ದಾರೆ ಕಳೆದ ಒಂದು ತಿಂಗಳಲ್ಲಿ, ಮತ್ತು ಬೇಲೂರಲ್ಲಿ ಅರಳಿ ತೀರೋಗಿದ್ದಾರೆ. ಈ ಎಲ್ಲ ಸಾವುಗಳನ್ನು ತಡೆಯೋದು ನಮ್ಮ ಜವಾಬ್ದಾರಿಯಾಗಿದೆ. ಇಲ್ಲಿ ಏನು ಇವತ್ತು ನರೇಂದ್ರ ಮೋದಿಯವರು ಹೇಳಿದ್ದಾರೆ, ಈ ಆತಿ ಬಂಧು ಥರನೇ ನಾವು ಒಂದು ಸಂಘಟನೆ ಮಾಡೋಣ, ನಾವು ಒಂದು ಸಂಘಟನೆ ಮಾಡಿ ಇದಕ್ಕೆ ಸಂಪೂರ್ಣವಾಗಿ ದುಡಿಯೋಣ. ಏನು ಎಲಿಫೆಂಟ್ ಝೋನ್ಗಳು ಅಂತ ಏನು ಬೋರ್ಡ್ಗಳಿದಾವೋ, ಎಲಿಫೆಂಟ್ ಬರುವಂತಹ ಮೂಮೆಂಟ್ ಆಗುವಂತಹ ಆ ಬೆಲ್ಟ್ಗಳನ್ನು ಏನು ಹಾಕಿದಾರಲ್ಲ, ಆ ರೇಡಿಯಸ್ಗಳನ್ನು ಮುಖಾಂತರ ಪತ್ತೆ ಹಚ್ತಾರಲ್ಲ, ಆ ಝೋನ್ಗಳಲ್ಲಿ ಅರಣ್ಯ ಇಲಾಖೆಯವ್ರದ್ದು ಅನುಮತಿನೇ ಪಡೆದು ಅರಣ್ಯ ಇಲಾಖೆಯ ಭೂಮಿನಲ್ಲೇ ಏನಾದರೂ ಮಾಡ್ಬೋದಾ ಅದೆಲ್ಲನೂ ಕುಳಿತು ಸಾಧಕ ಬಾಧಕನ ಚರ್ಚೆ ಮಾಡಿ ಮುಂದಿನ ದಿನಗಳ ಹೆಜ್ಜೆ ಇಡೋಣ. ಇದನ್ನು ಸಮರ್ಪಕವಾಗಿ ಏನು ಇವತ್ತು ದೇಶದ ಪ್ರಧಾನಿಯವರೇ ಬಾಯಿ ಬಿಚ್ಚಿ ಮಾತಾಡಿದ್ದಾರೆ ಅಂತಂದರೆ ಇದು ಇಶ್ಯೂ ತುಂಬ ದೊಡ್ಡದಾಗಿದೆ ಅಂತ ಅವ್ರಿಗೂ ಕೂಡ ಗೊತ್ತಿದೆ. ಆ ಕೇವಲ ನಮ್ಮ ಹಾಸನ ಮಾತ್ರ ಅಲ್ಲ, ಎಲ್ಲ ರಾಜ್ಯಗಳಲ್ಲೂ ಕೂಡ ಇಶ್ಯೂ ತುಂಬ ದೊಡ್ಡದಾಗಿದೆ. ಮಾನವ ಮತ್ತು ಆನೆ ಸಂಘರ್ಷದಿಂದ ಸಾಯ್ತರ ಸಂಖ್ಯೆ ತುಂಬ ಜನ ಇದ್ದಾರೆ. ಆದರೆ ಇದು ಈ ಪರ್ಟಿಕ್ಯುಲರಾಗಿ ಇದು ಒಂದು ಪ್ರದೇಶದಲ್ಲಿ ತಡೆ ಹಿಡಿದಿರೋದನ್ನು ಅವರು ಬೇಸಿಕ್ ಅನಲೈಸ್ ಮಾಡಿ ಇದನ್ನು ಮುಕ್ತವಾಗಿ ಅವರು ಮನ್ ಕಿ ಬಾತ್ನಲ್ಲಿ ಮಾತಾಡಿದ್ದಾರೆ. ಸೊ ನಾನು ಮತ್ತೊಮ್ಮೆ ಕಳಕಳಿಯಾಗಿ ಕೈ ಮುಗಿದು ಕೇಳ್ತಾ ಇದ್ದೀನಿ ಬಂಧುಗಳೇ, ಇದರಲ್ಲಿ ನಾವು ಎಲ್ಲರ ಸಹಕಾರ ಭಾಳ ಅತ್ಯವಶ್ಯಕವಾಗಿದೆ. ಮಾಧ್ಯಮ ಮಿತ್ರರು ಮತ್ತು ಶಾಸಕರು, ಸಂಸದರು, ಎಲ್ಲ ರೀತಿಯ ಜನಪ್ರತಿನಿಧಿಗಳು, ಗ್ರಾಮ ಪಂಚಾಯಿತಿ ಸದಸ್ಯರಿಂದ ಹಿಡಿದು ನಮ್ಮ ಎಲ್ಲ ರೀತಿ ಜನಪ್ರತಿನಿಧಿಗಳ ಸಹಕಾರವನ್ನು ಕೊಟ್ಟು ಯಾರಿಗೂ ಟೀಕೆ ಮಾಡೋದು ಬೇಡ, ಸರ್ಕಾರಕ್ಕೂ ಟೀಕೆ ಮಾಡೋದು ಬೇಡ, ಶಾಸಕರಿಗೂ ಟೀಕೆ ಮಾಡೋದು ಬೇಡ, ಸಂಸದರಿಗೂ ಟೀಕೆ ಮಾಡೋದು ಬೇಡ. ಎಲ್ಲರ ಸಹಕಾರವನ್ನು ಪಡೆದು ಅವರವರವರವರ ಸಹಕಾರವನ್ನು ದಯವಿಟ್ಟು ಕೇಳಿ ನಾವು ಮನವಿ ಮಾಡಿ ಈ ಪ್ರಾಜೆಕ್ಟ್ನ ಮಾಡಬೇಕಾಗಿದೆ. ಹಾಗಾಗಿ ಈ ದಿನ ನಾನು ಇವತ್ತು ಏನು 20ನೇ ತಾರೀಕು ಫೆಬ್ರವರಿ ದಿನ ನಿಮ್ಮ ಮುಂದೆ ನಾನು ಈ ವಿಡಿಯೋನ ನಾನು ಶೇರ್ ಮಾಡ್ತಾಯಿದ್ದೀನಿ. ಈ ಪ್ರಾಜೆಕ್ಟ್ ಯಶಸ್ವಿ ಆಗುತ್ತೆ ಅನ್ನೋ ನಂಬಿಕೆ ನನ್ನಲ್ಲಿದೆ. ದೇಶದ ಪ್ರಧಾನಿಯವರೇ ಹೇಳಿದ್ದಾರೆ, ಅದು ವಿಡಿಯೋ ಲಿಂಕ್ ಮಾಡ್ತೀನಿ. ಮತ್ತು ಕಳೆದ 3.5 ವರ್ಷದ ಮುಂಚೆ ನಾನೇನು ಮೀಡಿಯಾದ ರಾಜ್ಯ ಮಟ್ಟದ ಮಾಧ್ಯಮದಲ್ಲಿ ಮಾತಾಡಿದ್ದೆ ಇದೇ ಪ್ರಾಜೆಕ್ಟ್ ಬಗ್ಗೆ.
ಆ ವಿಡಿಯೋನು ಕೂಡ ಇದೇ ವಿಡಿಯೋದಲ್ಲಿ ನಾನು ಲಿಂಕ್ ಮಾಡಿಕೊಡ್ತೀನಿ, ದಯವಿಟ್ಟು ನೋಡಿ. ನಿಮ್ಮೆಲ್ಲರ ಸಹಕಾರ ಇದ್ದರೆ ಈ ಕಾಡಾನೆ ಮತ್ತು ಮಾನವನ ಸಂಘರ್ಷ ತಡಿಬೋದಾಗಿದೆ. ನಾನು ನಿಮ್ಮ ರಾಧಮ್ಮ ಜನಸ್ಪಂದನ ಹೇಮಂತ್ ಕುಮಾರ್ ಆಲೂರು. ದಯವಿಟ್ಟು ನನ್ನ ದೂರವಾಣಿ ಸಂಖ್ಯೆ ಕೂಡ ಇದರಲ್ಲಿ ಹಾಕಿರ್ತೀನಿ. ಮುಂದಿನ ತಿಂಗಳು ನಾವು ಅಸ್ಸಾಂಗೆ ಹೋಗ್ತಿದ್ದೀನಿ, ಜೊತೆಗೆ ಮತ್ತು ಇನ್ನೊಬ್ಬರನ್ನ ಕೂಡ ವೈಲ್ಡ್ ಲೈಫ್ ತಜ್ಞರನ್ನ ಕರ್ಕೊಂಡು ಹೋಗಬೇಕು ಅಂತ ಇದ್ದೀವಿ. ಸರ್ಕಾರನ ಗಮನ ಸೆಳೀತೀವಿ. ಸರ್ಕಾರ ಇದಕ್ಕೆ ಸ್ಪಂದಿಸುತ್ತೋ ಇಲ್ವೋ ಗೊತ್ತಿಲ್ಲ, ಆದರೆ ನಾವೆಂತೂ ಸ್ಪಂದಿಸಬೇಕು. ನಮ್ಮ ಜವಾಬ್ದಾರಿ ಇದು, ಸಾಮಾಜಿಕ ಜವಾಬ್ದಾರಿ. ಇಷ್ಟು ದೊಡ್ಡ ಇಶ್ಯೂ ಆಗಿದೆ. ಈ ಜವಾಬ್ದಾರಿನ ಅರಿತು ಒಂದು 70-80 ಆನೆಗಳು ಅಲ್ಲಿ ಅದು ನಂಗಾವ್ನಲ್ಲಿ ಇದ್ದಂಥ ಪ್ರದೇಶಗಳೆಲ್ಲ ಮೆನ್ಷನ್ ಮಾಡಿದ್ದಾರೆ, 70ರಿಂದ 80 ಆನೆ ಅಂತ. ಇಲ್ಲೂ ಅಷ್ಟೇ ಇದೆ. ಸೊ ಇದನ್ನು ನಿಯಂತ್ರಣವನ್ನು ಸಮಾಧಾನವಾಗಿ ತರೋಣ ಅಂತ ಹೇಳ್ತಾ ಈ ದಿನದ ಅವಕಾಶ ಮಾಡಿಕೊಟ್ಟಂತಹ ನನ್ನ ಮಾಧ್ಯಮ ಸ್ನೇಹಿತರಿಗೂ ಕೂಡ ಅವರಿಗೆ ನಾನು ಧನ್ಯವಾದಗಳನ್ನು ತಿಳಿಸ್ತಾ, ಹಾಗೂ ಎಲ್ಲ ರೈತ ಬಾಂಧವಗಳಲ್ಲಿ ಮತ್ತೊಮ್ಮೆ ವಿಶೇಷವಾಗಿ ನಾನು ಕೈ ಜೋಡಿಸಿ ಮನವಿ ಮಾಡ್ತೀನಿ. ಇದರ ಜವಾಬ್ದಾರಿ ಸರ್ಕಾರದಲ್ಲ, ಶಾಸಕರದಲ್ಲ, ಸಂಸದರದಲ್ಲ, ಇದು ನಮ್ಮದೇ ಅಂತ ನಾವು ಅರಿಯೋಣ. ಯಾಕಂದರೆ ಇದು ಜವಾಬ್ದಾರಿಗಳನ್ನು ನಾವು ಈ ಒಬ್ಬರ ಮೇಲೆ ಒಬ್ಬರ ಮೇಲೆ ಹಾಕಿ ಟೀಕೆಗಳನ್ನ ಮಾಡೋದು ಇವತ್ತಿಗೆ ನಿಲ್ಲಿಸ್ಬಿಡೋಣ. ಯಾಕಂದರೆ ಅವರವರ ಜವಾಬ್ದಾರಿಯನ್ನು ಅವರವರ ಅರಿತು ಮಾಡಿದರೆ ಇವತ್ತು ಇಲ್ಲಿವರೆಗೆ ಸಮಸ್ಯೆಗಳು ಯಾವುದೂ ಕೂಡ ಬರ್ತಾ ಇರಲಿಲ್ಲ. ಸೊ ಹಾಗಾಗಿ ಟೀಕೆಗಳನ್ನು ನಾವು ನಿಲ್ಲಿಸಿ ನಾವು ಎಲ್ಲರನ್ನ ವಿಶ್ವಾಸವನ್ನು ಪಡೆಯೋಣ. ವಿಶ್ವಾಸವನ್ನು ಪಡೆದು ಸಕಾರಾತ್ಮಕವಾಗಿ ಮುನ್ನೋಗೋಣ. ಸಕಾರಾತ್ಮಕವಾಗಿ ಮುನ್ನುಗ್ಗಿ ಸಮಸ್ಯೆಯನ್ನು ಸಂಪೂರ್ಣವಾಗಿ ಬಗೆಹರಿಸೋಣ. ಇದರಲ್ಲಿ ಕ್ರೆಡಿಟ್ ಬಂದು ನಮಗಾಗಲಿ ಮತ್ತೊಬ್ಬರಾಗಲಿ ಯಾರೂ ತಗೊಳ್ಳೋದು ಬೇಕಾಗಿಲ್ಲ. ಇದು ನನ್ನ ಸಮಸ್ಯೆ ಬಗೆಹರಿದ್ರೆ ಅದು ಭಗವಂತನ ಕ್ರೆಡಿಟ್ ಆಗಲಿ ಅಂತ ಕೈ ಜೋಡಿಸಿ ಕೇಳ್ತಾ ಇದ್ದೀನಿ. ಧನ್ಯವಾದಗಳು. ಹೇಮಂತ್ ಕುಮಾರ್, ರಾಧಮ್ಮ ಜನಸ್ಪಂದನ.
मेरे प्यारे देशवासियों, आपने कई बार इंसानों और जानवरों के बीच गजब की दोस्ती की तस्वीरें देखी होगी। आपने जानवरों की वफादारी की कहानियां सुनी होगी। जानवर पालतू हो या जंगल में रहने वाले पशु, इंसानों से उनका नाता कई बार हैरान कर देता है। जानवर भले बोल नहीं पाते, लेकिन उनकी भावनाओं को, उनके हाव भाव को इंसान भली भांति भांप लेते हैं। जानवर भी प्यार की भाषा को समझते हैं, उसे निभाते भी हैं। मैं आपसे असम का एक उदाहरण साझा करना चाहता हूं। असम में एक जगह है नौगांव। नौगांव हमारे देश की महान विभूति श्रीमद शंकरदेव जी का जन्मस्थान भी है। यह जगह बहुत ही सुंदर है। यहाँ हाथियों का भी एक बड़ा ठिकाना है। इस क्षेत्र में कई घटनाएं देखी जा रही थी जहां हाथियों के झुंड फसलों को बर्बाद कर देते थे। किसान परेशान रहते थे, जिससे आसपास के करीब 100 गांवों के लोग बहुत परेशान थे। लेकिन गांव वाले हाथियों की भी मजबूरी समझते थे। उन्हें पता था कि हाथी भूख मिटाने के लिए खेतों का रुख कर रहे हैं। इसलिए गांव वालों ने इसका समाधान निकालने की सोची। गांव वालों की एक टीम बनी जिसका नाम था हाथी बंधु। हाथी बंधुओं ने सूझबूझ दिखाते हुए करीब 800 बीघा बंजर भूमि पर एक अनूठी कोशिश की। यहाँ गांव वालों ने आपस में मिलजुल कर नेपियर ग्रास लगाई। इस घास को हाथी बहुत पसंद करते हैं। इसका असर ये हुआ कि हाथियों ने खेतों की ओर जाना कम कर दिया। यह हजारों गांव वालों के लिए बहुत राहत की बात है। उनका ये प्रयास हाथियों को भी खूब भाया है।